ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Allinoneck. ಇಂದು ಭಾರತ ಪಾಕಿಸ್ತಾನ ಯುದ್ಧ ನಡೆದ ನಂತರ ಮೊದಲ ಬಾರಿಗೆ ಭಾರತ ಮತ್ತು ಪಾಕಿಸ್ತಾನ ಏಷ್ಯಾ ಕಪ್ನಲ್ಲಿ ಏಷ್ಯಾ ಕಪ್ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಕ್ರಿಕೆಟ್ ಆಡ್ತಿದ್ದಾರೆ. ಸೊ ಎದುರಾಗ್ತಿರೋದು ಇದು ಆಫ್ಟರ್ ಎ ಯುದ್ಧದ ನಂತರ ಇದೇ ಮೊದಲು ಬಾರಿ ಮೊದಲ ಬಾರಿಗೆ. ಸೊ ಇದನ್ನು ಬಾಯ್ಕಾಟ್ ಮಾಡದೆ ಏನು ಆಡ್ತಿದ್ದಾರೆ ಅಂತ ನನ್ನ ಪರ್ಸ್ನಲ್ ಆಗಿ ನನಗನ್ಸಿರೋ ಮಟ್ಟಿಗೆ ಏನು ಇರ್ಬೋದು ಅಂತ ನನಗನ್ಸಿರೋ ಮಟ್ಟಿಗೆ ಒಂದು ಅಭಿಪ್ರಾಯ ನಾನು ತಿಳಿಸ್ಬಿಟ್ಟು ಆಮೇಲೆ ಟೀಮ್ ಇಂಡಿಯಾ ಬಗ್ಗೆ ಮಾತಾಡ್ತೀನಿ. ಸೊ ಇದು ನಮ್ಮ ಟೀಮ್ ಇಂಡಿಯಾ ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನನೇ ಎದುರಿಸೋಕೆ ಮುಖ್ಯ ಕಾರಣ ಬಂದು B C C I. B C C ಐನ ನಿರ್ಧಾರ ಏನಿರುತ್ತೆ ಅದಕ್ಕೆ ಟೀಮ್ ಇಂಡಿಯಾ ಆಟಗಾರರು ಬದ್ಧರಾಗಿರಬೇಕು. ಹೀಗೆ ಈಗ ಉದಾಹರಣೆಗೆ ನಮ್ಮ ಸೀನಿಯರ್ಸ್ ಪ್ಲೇಯರ್ಸು ಶಿಖರ್ ಧವನು, ಹರ್ಭಜನ್ ಸಿಂಗು, ಯುವರಾಜ್ ಸಿಂಗು, ಇರ್ಫಾನ್ ಪಠಾಣು ಇತ್ಯಾದಿ ಇವರೆಲ್ಲ ಬಾಯ್ಕಾಟ್ ಮಾಡಿದ್ರು, ಪಂದ್ಯ ಆಡಲಿಲ್ಲ. ಒಂದು ಅದೊಂದು ವರ್ಲ್ಡ್ ಚಾಂಪಿಯನ್ಶಿಪ್ ಅಂದರೆ ಅದೊಂದು ಸೀನಿಯರ್ಸ್ ಪ್ಲೇಯರ್, ಅದೊಂದು ಪ್ರೈವೇಟ್ ಚಾಂಪಿಯನ್ಶಿಪ್ ಆಗಿತ್ತು. ಸೊ ಅದು ಪ್ರೈವೇಟು ಅಂದರೆ ಒಬ್ಬ ಪರ್ಸ್ನಲ್ ಒಬ್ಬ ವ್ಯಕ್ತಿಯ ನಿರ್ಧಾರ ಅದರಲ್ಲಿ ಪರಿಗಣಿಸ್ಬೋದಿತ್ತು. ಸೊ ಇದರಲ್ಲೇ ಆಗಿಲ್ಲ, ಇದೊಂದು ಇಂಟರ್ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ ಆಗಿರೋದ್ರಿಂದ ಸೊ ಇದರಲ್ಲಿ ಯಾವುದೇ ಪ್ಲೇಯರ್ಸ್ನ ನಿರ್ಧಾರ ಪರಿಗಣಿಸೋಕ್ಕಾಗಲ್ಲ. ಸೊ ಇದು ಬಿ ಸಿ ಸಿ ಐ ಏನು ನಿರ್ಧಾರ ಇರುತ್ತೆ ಅದಕ್ಕೆ ಬದ್ಧರಾಗಿ ಆಟಗಾರರು ಆಡಲೇಬೇಕಾಗಿರುತ್ತೆ. ಸೊ ಆದ್ದರಿಂದ ಆಡ್ತಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಭಾರತ ಪ್ರೇಮಿಗಳು, ಪ್ರಜೆಗಳು ನಮ್ಮ ಆಟಗಾರರನ್ನ ಕಡೆಗಣಿಸದೆ ಟಿ ಬಿ ಸಿ ಸಿ ಐನ ನಿರ್ಧಾರಕ್ಕೆ ಮಾತ್ರ ಆಡ್ತಿರೋದ್ರಿಂದ ಸೊ ಅವರನ್ನು ಯಾವುದೇ ಥರ ದ್ವೇಷಿಸದೆ ಪಂದ್ಯ ವೀಕ್ಷಿಸಿ ಅಂತ ಹೇಳ್ತಾ, ಇನ್ನು ನಮ್ಮ ಟೀಮ್ ಇಂಡಿಯಾ ಬಗ್ಗೆ ಮಾತಾಡೋಕೆ ಬಂದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಲ್ಲದೆ ಇದು ಆಫ್ಟರ್ ಒಂದು ಲಾಂಗ್ ಟೈಮ್, ಒಂದು ಒಂದು ದಶಕನೇ ಆಗಿತ್ತು ಅನಿಸುತ್ತೆ. ಒಂದು ದಶಕದ ನಂತರ ಮೊದಲ ಬಾರಿಗೆ ಪಾಕಿಸ್ತಾನದ ವಿರುದ್ಧ ನಮ್ಮ ಟೀಮ್ ಇಂಡಿಯಾ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಲ್ಲದೆ ನಮ್ಮ ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವದಲ್ಲಿ ಮೊದಲ ಬಾರಿಗೆ ಆಟ ಆಡ್ತಿದ್ದಾರೆ. ಸೊ ಇದು ಜಯಶಾಲಿ ಆಗಲಿ ಅಂತ ಹೇಳ್ತಾ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಲೆವೆನ್ ವಿಚಾರಕ್ಕೆ ಬಂದರೆ ನಮ್ಮ ಕಡೆ ಪಂದ್ಯದಲ್ಲಿ ದುರ್ಬಲ ಯು ಎ ಇ ವಿರುದ್ಧ ಏನು ಪ್ಲೇಯಿಂಗ್ ಲೆವೆನ್ ಇತ್ತು ಅದೇ ಆಡೋ ಲೆ ಆಡೋ ಸಾಧ್ಯತೆ ತುಂಬ ಇದೆ. ಸೊ ಟಾಸ್ ಆದಮೇಲೆ ಅದು ಏನಾಗ್ಬೋದು ಅನ್ನೋದು ಅನ್ನೋದು ಗೊತ್ತಾಗುತ್ತೆ. ಇನ್ನು ಒಂದಾದರೂ ಒಂದು ಚೇಂಜ್ ಆದರೂ ಬಂದರೆ ತುಂಬ ಒಳ್ಳೆಯದು. ಸೊ ಅರ್ಷದೀಪ್ ಸಿಂಗ್ ಟೀಮ್ ಇಂಡಿಯಾಗೆ ಪ್ಲೇಯಿಂಗ್ ಲೆವೆನಲ್ಲಿ ಬರೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾ, ಇನ್ನು ಪ್ಲೇಯಿಂಗ್ ಲೆವೆನ್ ವಿಚಾರಕ್ಕೆ ಬಂದರೆ ಓಪನಿಂಗ್ನಲ್ಲಿ ಇನ್ನು ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಆಡೋ ಎಲ್ಲ ಸಾಧ್ಯತೆ ಇದೆ. ಅದನ್ನು ಬಿಟ್ಟರೆ ಒನ್ ಡೌನಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಬರೋದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇನ್ನು ಮಿಡಲ್ ಆರ್ಡರ್ ವಿಚಾರಕ್ಕೆ ಬಂದರೆ ತಿಲಕ್ ವರ್ಮಾ, ಸಂಜು ಸ್ಯಾಮ್ಸಂಗ್ ವಿಕೆಟ್ ಕೀಪರು, ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್ ಆಡೋ ಸಾಧ್ಯತೆ ಎಲ್ಲ ಇದೆ. ಇನ್ನು ಲೋಯರ್ ಆರ್ಡರಲ್ಲಿ ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ ಇಷ್ಟು ಜನ ನಮ್ಮ ಪ್ಲೇಯಿಂಗ್ ಲೆವೆನ್ ವಿಚಾರಕ್ಕೆ ಬಂದರೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಯಾವುದೇ ಥರ ದುರ್ಬಲ ತಂಡವಾಗಿ ಕಾಣಿಸ್ತಿಲ್ಲ. ಸ್ವಲ್ಪ ಮಟ್ಟಿಗೆ ಅನ್ ಎಕ್ಸ್ಪೀರಿಯನ್ಸ್ ಇದ್ರ ಇದೆ ಹೊರತು ನಮ್ಮ ತಂಡ ಮಾತ್ರ ದುರ್ಬಲವಾಗಿ ಅಂತೂ ಯಾವುದೇ ಕಾರಣಕ್ಕೂ ಕಾಣಿಸ್ತಿಲ್ಲ. ಬದ್ಧವೈರಿ ಪಾಕಿಸ್ತಾನ ವಿರುದ್ಧ ಇಂದು ನೂರಕ್ಕೆ ನೂರು ಭಾಗ ದುಬೈನ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ, ಗೆಲ್ಲಲೇಬೇಕು ಅಂತ ಹೇಳ್ತಾ ನನ್ನ ಅಭಿಪ್ರಾಯದಿಂದ ಹೇಳ್ತಾ ಇದ್ದೀನಿ. ಸೊ ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ, ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.